DRUTARASHTRA Rajendra, ನಿನ್ನ ಮಕ್ಕಳನ್ನು
ವಾಸುದೇವ,
ನಿನ್ನ ಮಕ್ಕಳನ್ನು ಸ್ವೇಚ್ಛಾಚಾರಿಗಳಾಗಿ ಬಿಟ್ಟಂತೆ ಮುಂದೆಯೂ ಬಿಡುವುದಾದರೆ ಅಪಾರ ದುಃಖಕ್ಕೀಡಾಗುವೆ. ಕಣ್ಣೀರು ಕಾಲುವೆಯಾಗಿ ಹರಿಯಲು ಬಿಡಬೇಡ. ತೋರಿದ ಭೀಷ್ಮರೇ, ಇದು ಯಾವ ಧರ್ಮ?
ವತ್ಸ duryodhana, ಶ್ರೀಕೃಷ್ಣನ ಸಂದೇಶವು ಪಿತಾಮಹ bishma ನ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿದೆ.
ಜನಕ,
ಇನ್ನಾದರೂ ಯುದ್ಧದ ಚಿಂತೆಯನ್ನು ಬಿಟ್ಟು ನಿನ್ನ ವೃದ್ಧ ಜನನಿ ಜನಕರಿಗೆ ಸಂತೋಷವನ್ನುಂಟು ಮಾಡು. ಬಂಧು ಬಾಂಧವರ ಬಂಧು ಬಾಂಧವರ ರಕ್ತಪಾತದಿಂದ ಇಡೀ ಭಾರತ ಭೂಮಿಯನ್ನು ಅರಾಜಕವಾಗಿ ಮಾಡಬೇಡ. ಚೆನ್ನಾಗಿ ವಿಚಾರ ಮಾಡು ಪಾಂಡವರು, ಚೆನ್ನಾಗಿ ವಿಚಾರ ಮಾಡು. ದುರ್ಬೋಧನೆಗೆ ಕಿವಿ ಕೊಡಬೇಡ. ಪಾಂಡವರು ಪಾಂಡವರು ನಿನ್ನ ಸಹೋದರರಲ್ಲವೇ ಕುಮಾರ?
ಜನಕ, ಆಲೋಚಿಸುವೇನು.
ಕುಮಾರ ಹೋದನು, ಹೊರಟು ಹೋದನು. ಮಾತ ಮೀರಿ ಹೋದನು, ಹೋದನು, ಹೊರಟು ಹೋದನು. ಹಾ ಜನಾರ್ದನ, ಈ ಮದಾಂಧನನ್ನು ತಡೆಯುವವರು ಯಾರೂ ಇಲ್ಲವೇ, ಯಾರೂ ಇಲ್ಲವೇ? ಯಾವನು ಸಮಾಧಾನಗಳನ್ನು ನಿರಾಕರಿಸಿ ದಂಡವನ್ನೇ ಪರಮೋಪಾಯವೆಂದು ಆಶ್ರಯಿಸುವನು, ಅವನು ಜಾಗರೂಕವಾಗಿಯೂ ದಂಡನೆಗೀಡಾಗುತ್ತಾನೆ, ಸಂಕಷ್ಟಕ್ಕೀಡಾಗುತ್ತಾನೆ. vidura, ಹೋಗು vidura, Gandhari ಯನ್ನು ಕರೆದುಕೊಂಡು ಬಾ. ಅವಳೊಂದು ಬಾರಿ ಕೊನೆಯ ಸಾರಿ ಪ್ರಯತ್ನಿಸಿ ನೋಡಲಿ.
ಆಗಬಹುದು ರಾಜೇಂದ್ರ.
ಗುರುವೃದ್ಧರೇ, ಈ ದುರ್ವೀತರನ್ನು ದಮನ ಮಾಡಲಾರಾದರೆ ಈ ವಿಖ್ಯಾತ ವಂಶದ ಗೌರವವನ್ನು ಹೇಗೆ ರಕ್ಷಿಸಿಕೊಳ್ಳಬಲ್ಲಿರಿ? ಈ ಅನ್ಯಾಯ ಆಚರಣೆಯನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈಗಲೇ duryodhana, dushyasana, shakuni ಈ ಮೂವರನ್ನು ಬಂಧನದಲ್ಲಿಟ್ಟು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಿರಿ. ಕುಲದ ರಕ್ಷಣೆಗಾಗಿ ಒಬ್ಬ ಮನುಷ್ಯನನ್ನು, ಗ್ರಾಮದ ರಕ್ಷಣೆಗಾಗಿ ಒಂದು ಕುಲವನ್ನು, ದೇಶದ ರಕ್ಷಣೆಗಾಗಿ ಒಂದು ಗ್ರಾಮವನ್ನು, ಆತ್ಮದ ರಕ್ಷಣೆಗಾಗಿ ಸರ್ವಸ್ವವನ್ನು ತ್ಯಜಿಸುವ ಧರ್ಮವೆಂದು ಶಾಸ್ತ್ರಗಳು ಹೇಳಿರುವು. ಈ ಭರತಖಂಡದ ವೀರರ ರಕ್ತವನ್ನು ಚೆಲ್ಲಲೇಕೆ? ಈ ಅನ್ಯಾಯ ಆಚರಣೆಯನ್ನು, ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈ ಶಾಂತಿ ಸಂಧಾನಕ್ಕೆ ಒಪ್ಪಿಕೊಳ್ಳಿರಿ.
ಹಾ ವಾಸುದೇವ, ಈ ದುರ್ವಿನೀತ ಪುತ್ರರ ವರ್ತನೆಯಿಂದ ನನ್ನ ಹೃದಯದಲ್ಲೊಂದು ಅಗ್ನಿಜ್ವಾಲೆ ಸದಾ ನಿರಂತರವಾಗಿ ಉರಿಯುತ್ತಲೇ ಇದೆ. ಆದರೆ ದೇವರೇ, ನಾನೇನು ಮಾಡಲಿ ಹೇಳಿ ಹೋಗು ಭಗವಂತ. ನಾನು ಅಂಧನು, ದುರ್ಬಲನು, ಪರಾಧೀನನು.
ರಾಜೇಂದ್ರ, ರಾಜೇಂದ್ರ, ನನ್ನ ಪ್ರಿಯ ಕುಮಾರನೆಲ್ಲಿ?
Gandhari, Gandhari, ರಾಜ್ಯ ಲೋಭಮದದಿಂದ ಉನ್ಮತ್ತ ಪ್ರಾಯನಾಗಿ ಮೆರೆಯುತ್ತಿರುವ ಆ duryodhana ನನ್ನು ಸಂಧಿಗೊಡಂಬಡಿಸುವ ಕಾರ್ಯವು ನಿನ್ನದು Gandhari, ಈ ಕೆಲಸ ನಿನ್ನದು. vidura, ಹೋಗು vidura, ಆ ಹತಭಾಗ್ಯನನ್ನು ಮತ್ತೊಂದು ಬಾರಿ ಇಲ್ಲಿಗೆ ಬರಮಾಡು, ಇಲ್ಲಿಗೆ ಬರಮಾಡು.
ರಾಜೇಂದ್ರ, ಪುತ್ರ ಪ್ರೇಮದಿಂದ ಕರ್ತವ್ಯ ಮೂಢನಾದ ನೀನು ಈ ಅಖಂಡ ಸಾಮ್ರಾಜ್ಯ ಶಾಸನ ಭಾರವನ್ನು ಹೇಗೆ ನಿರ್ವಹಿಸಬಲ್ಲೆ? ಈ ಮೋಹವನ್ನು ಬಿಡು. ವಿವೇಕವೆಂಬ ನಿನ್ನ ಆಂತರಿಕ ಚಕ್ಷವನ್ನು ತೆರೆ. ಮುಂದೇನು ಮಾಡಬೇಕೆಂಬುದನ್ನು ತಿಳಿ. ದುರ್ವಿನೀತನು ದುರಾಚಾರಿಯಾದ ಆ duryodhana ನ ಕೈಯಲ್ಲಿ ರಾಜದಂಡವನ್ನು ಒಪ್ಪಿಸುವುದರಿಂದ ಅಧರ್ಮಕ್ಕೆ ಆಹ್ವಾನ ಕೊಟ್ಟಂತಾಗುವುದು. ನರಕದ ದಾರಿಯು ಕೈ ಬೀಸಿ ಕರೆದಂತಾಗುವುದು. ಆದರೆ ಆದರೆ ಶ್ರೀ Krishna ನ ಮಾತಿನಂತೆಯೇ ನಡೆಯುವುದರಿಂದ ಆ ಸ್ವರ್ಗದ ದಾರಿಯು ನಿರಪದವಾಗುವುದು. ಯಾರದು?
ಯಾರು ನನ್ನನ್ನು ಕರೆಸಿದವರು?
ನಾನು ಕಂದ ತನಯ.